ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋಗಳಲ್ಲಿ ವರ್ಜಿಸುವ ವಿಧಾನ ಅಂದರೆ ಏನು ಮತ್ತು ವರ್ಜಿಸುವ ವಿಧಾನದ ಸಹಾಯದಿಂದ ಹತ್ತನೇ ತರಗತಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪಾಠದ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರುವ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಮತ್ತು ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರುವ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ವರ್ಜಿಸುವ ವಿಧಾನದ ಸಹಾಯದಿಂದ ಕಂಡು ಹಿಡಿದಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರುವ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿರುವ ನಾಲ್ಕು ಮತ್ತು ಐದನೇ ಸಮಸ್ಯೆಗಳಿಗೆ ವರ್ಜಿಸುವ ವಿಧಾನದ ಸಹಾಯದಿಂದ ಪರಿಹಾರಗಳನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿರುವ ನಾಲ್ಕನೇ ಪ್ರಶ್ನೆ, ರೂಪಾಯಿ ಎರಡು ಸಾವಿರವನ್ನು ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳು ನಗದು ಗುಮಾಸ್ತರಲ್ಲಿ ರೂಪಾಯಿ ಐವತ್ತು ಮತ್ತು ರೂಪಾಯಿ ನೂರರ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಮೀನಾಳಿಗೆ ಒಟ್ಟು ಇಪ್ಪತ್ತೈದು ನೋಟುಗಳು ದೊರೆತವು. ರೂಪಾಯಿ ಐವತ್ತರ ಮತ್ತು ರೂಪಾಯಿ ನೂರರ ಎಷ್ಟೆಷ್ಟು ನೋಟುಗಳನ್ನು ಅವಳು ಪಡೆದಳು ಎಂಬುದನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಮೀನಾಳು ಬ್ಯಾಂಕಿಗೆ ಹೋಗಿ ಎರಡು ಸಾವಿರ ರೂಪಾಯಿಯನ್ನು ಪಡಿತಾಳೆ. ಆ ಎರಡು ಸಾವಿರ ರೂಪಾಯಿದಲ್ಲಿ ಐವತ್ತರ ನೋಟುಗಳು ಮತ್ತು ನೂರು ರೂಪಾಯಿ ನೋಟುಗಳು ಎಷ್ಟು ಇದ್ದಾವೆ ಅಂತ ನಾವೀಗ ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ರೂಪಾಯಿ ಐವತ್ತರ ನೋಟುಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ಅದೇ ರೀತಿಯಾಗಿ ರೂಪಾಯಿ ನೂರರ ನೋಟುಗಳ ಸಂಖ್ಯೆ ವೈ ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಮೀನಾ ಪಡೆದಿರ್ತಕ್ಕಂಥ ಒಟ್ಟು ಎರಡು ಸಾವಿರ ರೂಪಾಯಿದಲ್ಲಿ ಒಟ್ಟು ಇಪ್ಪತ್ತೈದು ನೋಟುಗಳು ಇದ್ದಾವೆ ಅಂತ ಕೊಟ್ಟಿದ್ದಾನೆ ಪ್ರಶ್ನೆಯಲ್ಲಿ. ಒಟ್ಟು ಆಕೆ ಇಪ್ಪತ್ತೈದು ನೋಟುಗಳನ್ನು ಪಡಿತಾಳೆ. ಇದರಲ್ಲಿ ಐವತ್ತು ರೂಪಾಯಿದ ನೋಟುಗಳು ಕೂಡ ಇದ್ದಾವೆ ಮತ್ತು ನೂರು ರೂಪಾಯಿ ನೋಟುಗಳು ಕೂಡ ಇದ್ದಾವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನಿಲ್ಲಿ ಒಂದು ಸಮೀಕರಣವನ್ನು ಬರಿತಾ ಇದ್ದೀನಿ. X plus Y is equal to ಇಪ್ಪತ್ತೈದು, ಒಟ್ಟು ಇಪ್ಪತ್ತೈದು ನೋಟುಗಳು. ಇಲ್ಲಿ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆ ಮತ್ತು ನೂರು ರೂಪಾಯಿ ನೋಟುಗಳ ಸಂಖ್ಯೆ X plus Y is equal to ಇಪ್ಪತ್ತೈದು. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಮೀನಾ ಪಡೆದಿರ್ತಕ್ಕಂಥ ಒಟ್ಟು ಬೆಲೆ ಅದು ಎರಡು ಸಾವಿರ ರೂಪಾಯಿ. ಈ ಎರಡು ಸಾವಿರ ರೂಪಾಯಿದಲ್ಲಿ ಐವತ್ತು ರೂಪಾಯಿ ನೋಟುಗಳು ಮತ್ತು ನೂರು ರೂಪಾಯಿ ನೋಟುಗಳ ಮೊತ್ತ ಅದು ಎರಡು ಸಾವಿರ ರೂಪಾಯಿ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನಿಲ್ಲಿ ನೋಟುಗಳ ಸಂಖ್ಯೆ ಐವತ್ತು ರೂಪಾಯಿ ನೋಟುಗಳ ಸಂಖ್ಯೆಯನ್ನು ನಾನು ಐವತ್ತಕ್ಕೆ ಗುಣಿಸಿದ್ದೀನಿ, ಅದು ಐವತ್ತು ಎಕ್ಸ್ ಆಗ್ತದೆ. ಅದೇ ರೀತಿಯಾಗಿ ನೂರು ರೂಪಾಯಿ ನೋಟುಗಳ ಸಂಖ್ಯೆ ವೈ ಆಗಿರಲಿ ಅಂತ ನಾವು ಬರೆದುಕೊಂಡಿದ್ದೇವೆ. ಆ ವೈಯನ್ನು ನಾನು ನೂರಕ್ಕೆ ಗುಣಿಸಿದ್ದೀನಿ. ಅಂದರೆ ನೂರು ರೂಪಾಯಿದಿಂದ ಉಂಟಾಗಿರ್ತಕ್ಕಂಥ ಒಟ್ಟು ಬೆಲೆ ಅದು ನೂರು ವೈ ಆಗ್ತದೆ.
ಐವತ್ತು ರೂಪಾಯಿದಿಂದ ಉಂಟಾಗಿರ್ತಕ್ಕಂಥ ಒಟ್ಟು ಮೊತ್ತ ಐವತ್ತು ಎಕ್ಸ್ ಆಗ್ತದೆ. ಐವತ್ತು ಎಕ್ಸ್ ಪ್ಲಸ್ ನೂರು ವೈ is equal to ಎರಡು ಸಾವಿರ ರೂಪಾಯಿ ಆಗ್ತದೆ. ಅಂದರೆ ಮೀನಾ ಪಡೆದಿರ್ತಕ್ಕಂಥ ಒಟ್ಟು ಬೆಲೆ ಅದು ಎರಡು ಸಾವಿರ ರೂಪಾಯಿ ಆಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣ ಐವತ್ತು ಎಕ್ಸ್ ಪ್ಲಸ್ ನೂರು ವೈ is equal to ಎರಡು ಸಾವಿರ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಎಡಭಾಗದಲ್ಲಿ ನಾವು ಗಮನಿಸಿದರೆ ಐವತ್ತು ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ. ಐವತ್ತನ್ನು ನಾನು ಮಸ ತಗೊಂಡಿದ್ದೀನಿ, ಆದ್ದರಿಂದ ಐವತ್ತನ್ನು ಹೊರಗಡೆ ಬರ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಎಕ್ಸ್ ಉಳ್ತದೆ, ಪ್ಲಸ್ ಪ್ಲಸ್ ಐವತ್ತೆರಡಲೆ ನೂರಾಗ್ತದೆ. ಐವತ್ತನ್ನು ನಾನು ಮಸ ತಗೊಂಡಿದ್ದೀನಿ, ಆದ್ದರಿಂದ ಬ್ರಾಕೆಟ್ನಲ್ಲಿ ಎರಡು ವೈ ಉಳಿತದೆ, ಬ್ರಾಕೆಟನ್ನು ಹಾಕ್ಕೊಂಡಿದ್ದೀನಿ. Is equal to ಎರಡು ಸಾವಿರವನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಐವತ್ತು ಎಕ್ಸ್ ಪ್ಲಸ್ ಎರಡು ವೈಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಎರಡು ಸಾವಿರಕ್ಕೆ ಅದು ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ ಎಕ್ಸ್ ಪ್ಲಸ್ ಎರಡು ವೈ ಉಳಿತದೆ is equal to ಎರಡು ಸಾವಿರ ಬಾಗಲೇ ಐವತ್ತು ಆಗ್ತದೆ. ವಿದ್ಯಾರ್ಥಿಗಳೇ, ಎರಡು ಸಾವಿರವನ್ನು ನಾವು ಐವತ್ತರಿಂದ ಭಾಗಿಸಿದರೆ ನಮಗೆ ನಲವತ್ತು ಸಿಗ್ತದೆ. ಆದ್ದರಿಂದ ಎಕ್ಸ್ ಪ್ಲಸ್ ಎರಡು ವೈ is equal to ನಲವತ್ತು ಸಿಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾನು ಸಮೀಕರಣ ಒಂದು ಮತ್ತು ಸಮೀಕರಣದ ಎರಡರ ಸಹಾಯದಿಂದ ಎಕ್ಸ್ ಮತ್ತು ವೈದ ಬೆಲೆಗಳನ್ನು ಕಂಡು ಹಿಡಿಯೋಣ. ಇಲ್ಲಿ ವರ್ಜಿಸುವ ವಿಧಾನವನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಆದ್ದರಿಂದ ಸಮೀಕರಣ ಒಂದು ಮೈನಸ್ ಎರಡರಿಂದ ಒಂದನೇ ಸಮೀಕರಣದಲ್ಲಿ ನಾನು ಎರಡನೇ ಸಮೀಕರಣವನ್ನು ಕಳೀತಾ ಇದ್ದೀನಿ. ಈ ಒಂದನೇ ಸಮೀಕರಣ X plus Y is equal to ಇಪ್ಪತ್ತೈದನ್ನು ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡನೇ ಸಮೀಕರಣ ಎಕ್ಸ್ ಪ್ಲಸ್ ಎರಡು ವೈ is equal to ನಲವತ್ತನ್ನು ಎರಡನೇ ಸಮೀಕರಣ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಎರಡನೇ ಸಮೀಕರಣವನ್ನು ಕಳೀತಾ ಇದ್ದೀನಿ. ಆದ್ದರಿಂದ ಎರಡನೇ ಸಮೀಕರಣದ ಎಲ್ಲ ಬೆಲೆಗಳ ಚಿಹ್ನೆಗಳನ್ನು ನಾನು ಬೇರೆ ಮಾಡ್ತಾ ಇದ್ದೀನಿ. ಎಕ್ಸ್ ಇಲ್ಲಿ ಏನಿಲ್ಲ ಅಂದರೂ ಪ್ಲಸ್ ಇರ್ತದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ಎರಡು ವೈ ಇಲ್ಲಿ ಪ್ಲಸ್ ಇದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ನಲವತ್ತು ಇಲ್ಲಿ ಏನಿಲ್ಲ ಅಂದರೂ ಪ್ಲಸ್ ಇರ್ತದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಕ್ಸ್ ಪ್ಲಸ್ ಇದೆ, ಎಕ್ಸ್ ಮೈನಸ್ ಇದೆ. ನಾನು ಈಗ ತಾನೇ ಚಿಹ್ನೆಯನ್ನು ಚೇಂಜ್ ಮಾಡಿದ್ದೀನಿ, ಬದಲು ಮಾಡಿದ್ದೀನಿ. ಆದ್ದರಿಂದ ಪ್ಲಸ್ ಎಕ್ಸ್ ಮೈನಸ್ ಎಕ್ಸ್ ಏನಾಗ್ತದೆ, ಕ್ಯಾನ್ಸಲ್ ಆಗ್ತದೆ. ವಿದ್ಯಾರ್ಥಿಗಳೇ, ಎಕ್ಸನ್ನು ನಾನಿಲ್ಲಿ ವರ್ಜಿಸಿದ್ದೇನೆ. ಎಕ್ಸ್ದಲ್ಲಿ ಎಕ್ಸನ್ನು ಕಳೆದರೆ ನಮಗೆ ಸೊನ್ನೆ ಸಿಗ್ತದೆ. ಎಕ್ಸನ್ನು ನಾನು ವರ್ಜಿಸಿದ್ದೇನೆ. ಅದೇ ರೀತಿಯಾಗಿ ವೈ ಪ್ಲಸ್ ಇದೆ, ಒಂದು ವೈ ಪ್ಲಸ್ ಇದೆ, ಎರಡು ವೈ ಮೈನಸ್ ಇದೆ. ನಾವು ಈಗ ತಾನೇ ಚಿಹ್ನೆಯನ್ನು ಚೇಂಜ್ ಮಾಡ್ಕೊಂಡಿದ್ದೀವಿ. ಒಂದು ವೈದಲ್ಲಿ ಎರಡು ವೈಯನ್ನು ನಾವು ಕಳೆದರೆ, ಒಂದರಲ್ಲಿ ಎರಡನ್ನು ನಾವು ಕಳೆದರೆ, ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಕಳೆದರೆ ನಮಗೆ ಮೈನಸ್ ಒಂದು ವೈ ಸಿಗ್ತದೆ. Is equal to ಇಪ್ಪತ್ತೈದರಲ್ಲಿ ನಲವತ್ತನ್ನು ನಾವು ಕಳೀತಾ ಇದ್ದೀವಿ. ಇಪ್ಪತ್ತೈದರಲ್ಲಿ ನಲವತ್ತನ್ನು ನಾವು ಕಳೀತಾ ಇದ್ದೀವಿ. ಮೈನಸ್ ನಲವತ್ತಿದೆ, ಈಗ ತಾನೇ ಚಿಹ್ನೆ ಬದಲು ಮಾಡ್ಕೊಂಡಿದ್ದೀವಿ. ಅಂದರೆ ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಕಳೆದರೆ ನಮಗೆ ಮೈನಸ್ ಹದಿನೈದು ಸಿಗ್ತದೆ. ಅಂದರೆ minus Y is equal to minus ಹದಿನೈದು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾವು ಒಂದರಿಂದ ಅಂದರೆ ಮೈನಸ್ ಒಂದರಿಂದ ನಾವು ಗುಣಿಸಿದರೆ ವೈ is equal to ಹದಿನೈದು ಆಗ್ತದೆ. ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಒಂದು ವೈಲೆ ವೈ ಆಗ್ತದೆ, is equal to minus into minus plus ಆಗ್ತದೆ, ಒಂದು ಹದಿನೈದಲೆ ಹದಿನೈದು ಆಗ್ತದೆ. ಅಂದರೆ ವೈದ ಬೆಲೆ ನಮಗೆ ಹದಿನೈದು ಸಿಕ್ಕಿದೆ. ಅದೇ ರೀತಿಯಾಗಿ ಈ ವೈದ ಬೆಲೆಯನ್ನು ನಾವು ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣವನ್ನು ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. X plus Y is equal to ಇಪ್ಪತ್ತೈದು. ಎಕ್ಸನ್ನು ಹಾಗೆ ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ವೈ ಈ ತಾನೇ ನಾವು ಬೆಲೆ ಕಂಡುಹಿಡ್ಕೊಂಡಿದ್ದೀವಿ, ಹದಿನೈದಿದೆ, ಐದನೈದನ್ನು ಆದೇಶ ಮಾಡಿದ್ದೀನಿ, is equal to ಇಪ್ಪತ್ತೈದನ್ನು ಬರ್ಕೊಂಡಿದ್ದೀನಿ. ಎಕ್ಸನ್ನು ಹಾಗೆ ಬರ್ಕೊಂಡಿದ್ದೀನಿ, is equal to ಇಪ್ಪತ್ತೈದನ್ನು ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಹದಿನೈದು ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಮೈನಸ್ ಹದಿನೈದು ಆಗ್ತದೆ. ಅದೇ ರೀತಿಯಾಗಿ ಇಪ್ಪತ್ತೈದರಲ್ಲಿ ಹದಿನೈದನ್ನು ನಾವು ಕಳೆದರೆ ನಮಗೆ ಹತ್ತು ಸಿಗ್ತದೆ. ವಿದ್ಯಾರ್ಥಿಗಳೇ, ಎಕ್ಸದ ಬೆಲೆ ನಮಗೆ ಹತ್ತು ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಎಕ್ಸದ ಬೆಲೆ ಅಂದರೆ ಅದು ರೂಪಾಯಿ ಐವತ್ತರ ನೋಟುಗಳ ಸಂಖ್ಯೆಯಾಗಿದೆ. ವಿದ್ಯಾರ್ಥಿಗಳೇ, ಅಂದರೆ ಮೀನಾ ಪಡೆದಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಬೆಲೆಯಲ್ಲಿ ಐವತ್ತರ ನೋಟುಗಳ ಸಂಖ್ಯೆ ಅದು ಹತ್ತಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಬರೀತೀರಾ, ರೂಪಾಯಿ ಐವತ್ತರ ನೋಟುಗಳ ಸಂಖ್ಯೆ ಹತ್ತು ಮತ್ತು ವೈದ ಬೆಲೆ ವಿದ್ಯಾರ್ಥಿಗಳೇ ಹದಿನೈದು ಸಿಕ್ಕಿದೆ. ವೈದ ಬೆಲೆ ಅಂದರೆ ಅದು ನೂರು ರೂಪಾಯಿ ನೋಟುಗಳ ಸಂಖ್ಯೆ ವಿದ್ಯಾರ್ಥಿಗಳೇ. ಆದ್ದರಿಂದ ರೂಪಾಯಿ ನೂರರ ನೋಟುಗಳ ಸಂಖ್ಯೆ ಹದಿನೈದು ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳ ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಐದನೇ ಪ್ರಶ್ನೆ, ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲ ಮೂರು ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಆ ಬಳಿಕದ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು ಏಳು ದಿನ ತನ್ನಲ್ಲಿ ಇರಿಸಿಕೊಂಡಿದ್ದಕ್ಕಾಗಿ ಸರಿತಾ ರೂಪಾಯಿ ಇಪ್ಪತ್ತೇಳನ್ನು ಪಾವತಿಸಿದರೆ, ಪುಸ್ತಕವನ್ನು ಐದು ದಿನ ಇರಿಸಿಕೊಂಡಿದ್ದಕ್ಕಾಗಿ ಸೂಜಿ ರೂಪಾಯಿ ಇಪ್ಪತ್ತೊಂದನ್ನು ಪಾವತಿಸಿದಳು. ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ಗ್ರಂಥಾಲಯದಲ್ಲಿ ಎರಡು ರೀತಿಯ ಶುಲ್ಕವಿದೆ. ಇಲ್ಲಿ ಮೊದಲ ಮೂರು ದಿನಗಳಿಗೆ ನಿಗದಿತ ಶುಲ್ಕವಿದೆ, ನಂತರದ ಪ್ರತಿಯೊಂದು ದಿನಗಳಿಗೆ ಹೆಚ್ಚುವರಿ ಶುಲ್ಕವಿದೆ. ವಿದ್ಯಾರ್ಥಿಗಳೇ, ನಮಗೆ ನಿಗದಿತ ಶುಲ್ಕ ಗೊತ್ತಿಲ್ಲ ಮತ್ತು ಹೆಚ್ಚುವರಿ ಶುಲ್ಕ ಕೂಡ ಗೊತ್ತಿಲ್ಲ. ಆದ್ದರಿಂದ ಮೊದಲ ಮೂರು ದಿನಗಳಿಗೆ ನಿಗದಿತ ಶುಲ್ಕ ಎಕ್ಸ್ ರೂಪಾಯಿ ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ಅದೇ ರೀತಿಯಾಗಿ ಹೆಚ್ಚುವರಿ ಶುಲ್ಕ ವೈ ರೂಪಾಯಿ ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಸರಿತಾ ಒಟ್ಟು ಏಳು ದಿನಗಳ ಕಾಲ ತನ್ನಲ್ಲಿ ಪುಸ್ತಕಗಳನ್ನು ಇರಿಸಿಕೊಳ್ತಾಳೆ ಮತ್ತು ಇಪ್ಪತ್ತೇಳು ರೂಪಾಯಿಯನ್ನು ಆಕೆ ಪಾವತಿಸ್ತಾಳೆ. ವಿದ್ಯಾರ್ಥಿಗಳೇ, ಇಲ್ಲಿ ಸರಿತಾ ಒಟ್ಟು ಏಳು ದಿನಗಳ ಕಾಲ ತನ್ನಲ್ಲಿ ಪುಸ್ತಕಗಳನ್ನು ಇರಿಸಿಕೊಳ್ತಾಳೆ. ಇದರಲ್ಲಿ ನಿಗದಿತ ಶುಲ್ಕವಿದೆ ಮತ್ತು ಹೆಚ್ಚುವರಿ ಶುಲ್ಕವಿದೆ. ನಿಗದಿತ ಶುಲ್ಕ ಅಂದರೆ ಮೊದಲ ಮೂರು ದಿನಗಳಿಗೆ ನಿಗದಿತ ಶುಲ್ಕ, ನಂತರದ ನಾಲ್ಕು ದಿನಗಳಿಗೆ ಹೆಚ್ಚುವರಿ ಶುಲ್ಕ ಆಕೆ ಕಟ್ಟಬೇಕಾಗ್ತದೆ. ಆದ್ದರಿಂದ ನಾವು ಈ ಒಂದು ಪ್ರಶ್ನೆಗೆ ಅನುಗುಣವಾಗಿ ಒಂದು ಸಮೀಕರಣವನ್ನು ಬರೆದುಕೊಳ್ಳೋಣ. ಇಲ್ಲಿ ನಾನು ನಿಗದಿತ ಶುಲ್ಕ ಎಕ್ಸ್ ಅನ್ನು ತೆಗೆದುಕೊಂಡಿದ್ದೇನೆ. ಒಟ್ಟು ಏಳು ದಿನಗಳಲ್ಲಿ ಮೂರು ದಿನಗಳು ನಿಗದಿತ ಶುಲ್ಕ, ಮತ್ತು ನಂತರದ ಏಳು ದಿನದಲ್ಲಿ ಮೂರನ್ನು ನಾವು ಕಳೆದರೆ ನಮಗೆ ನಾಲ್ಕು ಸಿಗ್ತದೆ. ನಾಲ್ಕು ಅಂತಕ್ಕಂಥದ್ದು ಅದು ಹೆಚ್ಚುವರಿ ಶುಲ್ಕವಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎಕ್ಸ್ ಪ್ಲಸ್ ನಾಲ್ಕು ವೈ ಅಂತಕ್ಕಂಥದ್ದು ನಾನು ಬರ್ಕೊಂಡಿದ್ದೀನಿ. ನಾಲ್ಕು ದಿನ ಹೆಚ್ಚುವರಿ ಶುಲ್ಕ. ಇಲ್ಲಿ ವಿದ್ಯಾರ್ಥಿಗಳೇ ವೈ ಅಂತಕ್ಕಂಥದ್ದು ಹೆಚ್ಚುವರಿ ಶುಲ್ಕವಾಗಿದೆ. ನಾಲ್ಕು ದಿನಗಳಿಗೆ ಹೆಚ್ಚುವರಿ ಶುಲ್ಕ ಅದು ನಾಲ್ಕು ವೈ ಆಗ್ತದೆ. ಆಕೆ ಕಟ್ಟಬೇಕಾಗಿರ್ತಕ್ಕಂಥ ಒಟ್ಟು ಹಣ ಅದು ಇಪ್ಪತ್ತೇಳು ರೂಪಾಯಿ ಆಗ್ತದೆ. ಆದ್ದರಿಂದ ನಾನು ಈ ಒಂದು ಸಮೀಕರಣವನ್ನು ಬರ್ಕೊಂಡಿದ್ದೀನಿ. ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳು ಆಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಸೂಜಿಯು ಐದು ದಿನಗಳ ಕಾಲ ಪುಸ್ತಕವನ್ನು ತನ್ನಲ್ಲಿ ಇರಿಸಿಕೊಳ್ತಾಳೆ. ಆಕೆ ಇಪ್ಪತ್ತೊಂದು ರೂಪಾಯಿಯನ್ನು ಪಾವತಿಸ್ತಾಳೆ. ವಿದ್ಯಾರ್ಥಿಗಳೇ, ಇಲ್ಲಿ ಸೂಜಿ ಐದು ದಿನಗಳ ಕಾಲ ಪುಸ್ತಕಗಳನ್ನು ತನ್ನಲ್ಲಿ ಇರಿಸಿಕೊಳ್ತಾಳೆ. ಇದರಲ್ಲಿ ಮೂರು ದಿನಗಳ ಕಾಲ ನಿಗದಿತ ಶುಲ್ಕವಿದೆ. ಅದರ ಜೊತೆಗೆ ಎರಡು ದಿನಗಳ ಕಾಲ ಹೆಚ್ಚುವರಿ ಶುಲ್ಕವಿದೆ. ಅಂದರೆ ಮೂರು ದಿನಗಳ ಕಾಲ ನಿಗದಿತ ಶುಲ್ಕ, ಎರಡು ದಿನಗಳ ಕಾಲ ಹೆಚ್ಚುವರಿ ಶುಲ್ಕ. ಇಲ್ಲಿ ನಿಗದಿತ ಶುಲ್ಕ ಎಕ್ಸ್ ಆಗಿದೆ ಮತ್ತು ಎರಡು ದಿನಗಳ ಕಾಲ ಹೆಚ್ಚುವರಿ ಶುಲ್ಕ ವೈ ಆಗಿದೆ. ನಾವು ಒಂದು ಸಮೀಕರಣವನ್ನು ಬರೆದುಕೊಳ್ಳೋಣ. ನಿಗದಿತ ಶುಲ್ಕ ಎಕ್ಸ್ ಪ್ಲಸ್ ಇದು ಎಕ್ಸ್ ಅಂತಕ್ಕಂಥದ್ದು ಮೂರು ದಿನಗಳಿಗೆ ನಿಗದಿತ ಶುಲ್ಕ ಪ್ಲಸ್ ಎರಡು ದಿನಗಳಿಗೆ ಹೆಚ್ಚುವರಿ ಶುಲ್ಕ ಅದು ಎರಡು ವೈ ಆಗ್ತದೆ. ಆಕೆ ಸೂಜಿ ಕಟ್ಟಬೇಕಾಗಿರ್ತಕ್ಕಂಥ ಒಟ್ಟು ಹಣ ಇಪ್ಪತ್ತೊಂದು ರೂಪಾಯಿ ಆಗ್ತದೆ. ಆದ್ದರಿಂದ ಈ ಒಂದು ಸಮೀಕರಣ ಎಕ್ಸ್ ಪ್ಲಸ್ ಎರಡು ವೈ is equal to ಇಪ್ಪತ್ತೊಂದು ಆಗ್ತದೆ. ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ನಾನು ಸಮೀಕರಣ ಒಂದರಲ್ಲಿ ಸಮೀಕರಣ ಎರಡನ್ನು ನಾನು ಕಳೀತಾ ಇದ್ದೀನಿ, ಎಕ್ಸನ್ನು ನಾನು ವರ್ಜಿಸ್ತಾ ಇದ್ದೀನಿ. ಆದ್ದರಿಂದ ಸಮೀಕರಣ ಒಂದು ಮೈನಸ್ ಎರಡರಿಂದ ಒಂದನೇ ಸಮೀಕರಣ ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಸಮೀಕರಣ ಎರಡು ಎಕ್ಸ್ ಪ್ಲಸ್ ಎರಡು ವೈ is equal to ಇಪ್ಪತ್ತೊಂದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಒಂದನೇ ಸಮೀಕರಣದಲ್ಲಿ ಎರಡನೇ ಸಮೀಕರಣವನ್ನು ನಾನು ಕಳೀತಾ ಇದ್ದೀನಿ. ಆದ್ದರಿಂದ ಎರಡನೇ ಸಮೀಕರಣದ ಎಲ್ಲ ಬೆಲೆಗಳ ಚಿಹ್ನೆಯನ್ನು ನಾನು ಬೇರೆ ಮಾಡ್ತಾ ಇದ್ದೀನಿ. ಎಕ್ಸ್ ಇಲ್ಲೇನಿಲ್ಲ ಅಂದರೂ ಪ್ಲಸ್ ಇರ್ತದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ಎರಡು ವೈ ಪ್ಲಸ್ ಇದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ಇಪ್ಪತ್ತೊಂದು ಪ್ಲಸ್ ಇದೆ, ಇಲ್ಲೇನಿಲ್ಲ ಅಂದರೂ ಪ್ಲಸ್ ಇರ್ತದೆ, ನಾನು ಮೈನಸನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಕ್ಸ್ ಪ್ಲಸ್ ಇದೆ, ಎಕ್ಸ್ ಮೈನಸ್ ಇದೆ. ಎಕ್ಸ್ದಲ್ಲಿ ಎಕ್ಸನ್ನು ಕಳೆದರೆ ನಮಗೆ ಸೊನ್ನೆ ಸಿಗ್ತದೆ. ಎಕ್ಸನ್ನು ನಾನಿಲ್ಲಿ ವರ್ಜಿಸಿದ್ದೇನೆ, ರದ್ದುಪಡಿಸಿದ್ದೇನೆ. ಅದೇ ರೀತಿಯಾಗಿ ನಾಲ್ಕು ವೈ ಪ್ಲಸ್ ಇದೆ, ಎರಡು ವೈ ಮೈನಸ್ ಇದೆ. ನಾನು ಈಗ ತಾನೇ ಚಿಹ್ನೆಯನ್ನು ಬೇರೆ ಮಾಡ್ಕೊಂಡಿದ್ದೀನಿ. ನಾಲ್ಕು ವೈದಲ್ಲಿ ಎರಡು ವೈಯನ್ನು ನಾವು ಕಳೆದರೆ ನಮಗೆ ಎರಡು ವೈ ಸಿಗ್ತದೆ. Is equal to ಇಪ್ಪತ್ತೇಳರಲ್ಲಿ ಇಪ್ಪತ್ತೊಂದನ್ನು ನಾನು ಕಳೀತಾ ಇದ್ದೀನಿ, ಯಾಕಂದರೆ ಚಿಹ್ನೆ ಈಗ ತಾನೇ ಬೇರೆ ಮಾಡ್ಕೊಂಡಿದ್ದೀನಿ. ಇಪ್ಪತ್ತೇಳರಲ್ಲಿ ಇಪ್ಪತ್ತೊಂದನ್ನು ನಾವು ಕಳೆದರೆ ನಮಗೆ ಆರು ಸಿಗ್ತದೆ. ವಿದ್ಯಾರ್ಥಿಗಳೇ, ಎರಡು ವೈ is equal to ಆರು ಆಗ್ತದೆ. ವಿದ್ಯಾರ್ಥಿಗಳೇ, ಎರಡು ವೈಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಆರಕ್ಕೆ ಅದು ಭಾಗಾಕಾರ ಆಗ್ತದೆ. ಆದ್ದರಿಂದ ವೈ is equal to ಆರು ಬಾಗ್ಲೆ ಎರಡು ಆಗ್ತದೆ. ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು ಭಾಗ ಆಗ್ತದೆ. ಆದ್ದರಿಂದ ವೈದ ಬೆಲೆ ನಮಗೆ ಮೂರು ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ವೈದ ಬೆಲೆಯನ್ನು ನಾವು ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ, ಎಕ್ಸ್ದ ಬೆಲೆಯನ್ನು ಪಡೆಯೋಣ. ಸಮೀಕರಣ ಒಂದು ಹಾಗೆ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಸಮೀಕರಣ ಒಂದರಿಂದ ಎಕ್ಸ್ ಪ್ಲಸ್ ನಾಲ್ಕು ವೈ is equal to ಇಪ್ಪತ್ತೇಳನ್ನು ಬರ್ಕೊಂಡಿದ್ದೀನಿ. ಎಕ್ಸ್ ಎಕ್ಸ್ ಪ್ಲಸ್ ಪ್ಲಸ್ ನಾಲ್ಕಕ್ಕೆ ನಾಲ್ಕು, ವೈದ ಬೆಲೆ ಮೂರಿದೆ, ಮೂರನ್ನು ಆದೇಶ ಮಾಡಿದ್ದೀನಿ, is equal to ಇಪ್ಪತ್ತೇಳನ್ನು ನಾನು ಬರ್ಕೊಂಡಿದ್ದೀನಿ. ಎಕ್ಸ್ ಪ್ಲಸ್ ಅದೇ ರೀತಿಯಾಗಿ ನಾಲ್ಕು ಮೂರಲೆ ಹನ್ನೆರಡು ಆಗ್ತದೆ, is equal to ಇಪ್ಪತ್ತೇಳನ್ನು ಬರ್ಕೊಂಡಿದ್ದೀನಿ. ಎಕ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to ಬಲಭಾಗದಲ್ಲಿ ಇಪ್ಪತ್ತೇಳು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಹನ್ನೆರಡು ಎಡಭಾಗದಲ್ಲಿದೆ, ಪ್ಲಸ್ ಇದೆ, ಬಲಭಾಗಕ್ಕೆ ಹೋದರೆ ಅದು ಮೈನಸ್ ಆಗ್ತದೆ. ಆದ್ದರಿಂದ ಎಕ್ಸ್ is equal to ಇಪ್ಪತ್ತೇಳರಲ್ಲಿ ಹನ್ನೆರಡನ್ನು ನಾವು ಕಳೆದರೆ ನಮಗೆ ಹದಿನೈದು ಸಿಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಎಕ್ಸ್ ಅಂತಕ್ಕಂಥದ್ದು ನಿಗದಿತ ಬೆಲೆ, ಮೂರು ದಿನಗಳಿಗೆ ಕಟ್ಟಬೇಕಾಗಿರ್ತಕ್ಕಂಥ ನಿಗದಿತ ಶುಲ್ಕ ಹದಿನೈದು ರೂಪಾಯಿ ಆಗ್ತದೆ. ಅದೇ ರೀತಿಯಾಗಿ ಹೆಚ್ಚುವರಿ ಶುಲ್ಕ ಮೂರು ರೂಪಾಯಿ ಆಗ್ತದೆ. ಆದ್ದರಿಂದ ನೀವೇನು ಬರೀತೀರಾ, ನಿಗದಿತ ಶುಲ್ಕ ಹದಿನೈದು ರೂಪಾಯಿ ಮತ್ತು ಹೆಚ್ಚುವರಿ ಶುಲ್ಕ ಮೂರು ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.